ಫ್ರೆಂಡ್ಸ್ ನಮಸ್ಕಾರ. ಈಗ ಸದ್ಯಕ್ಕೆ Mahendra ಅದ್ಭುತವಾಗಿ ಶ್ರೀರಂಗಪಟ್ಟಣದ Dasara ದಲ್ಲಿ ಭಾಗಿಯಾಗ್ತಾನೆ. ಆಲ್ ಸೆಟ್ Mahendra ಈಗ ರೆಡಿ ಆಗಿದ್ದಾನೆ. ಕಂಪ್ಲೀಟ್ ಆಗಿ ಟ್ರೈನಿಂಗ್ ಆಗಿರ್ಬೋದು, ಸೊ ಮರದ ಅಂಬಾರಿಯನ್ನು ಸಹ ಕಟ್ಟಿದ್ರು. Mahendraನಿಗೆ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾನೆ. ಈ ವರ್ಷ ಏನಾದ್ರೂ Mahendra ಸಕ್ಸಸ್ಫುಲ್ ಆಗಿ ಶ್ರೀರಂಗಪಟ್ಟಣ Dasara ಕಂಪ್ಲೀಟ್ ಮಾಡಿದ್ರೆ ಹ್ಯಾಟ್ರಿಕ್ ಅಂತ ಹೇಳ್ಬೋದು. ಯಾಕಂದ್ರೆ ಸತತ ಎರಡು ವರ್ಷದಿಂದ Mahendra Dasaraದಲ್ಲಿ ಅಂದ್ರೆ ಶ್ರೀರಂಗಪಟ್ಟಣ Dasaraದಲ್ಲಿ ಭಾಗಿಯಾಗ್ತಾನೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಕೂಡ Mahendra ಭಾಗಿಯಾಗ್ತಿದ್ದಾನೆ. ನಿಜಕ್ಕೂ ಕೂಡ ಸೂಪರ್ ಆನೆ Mahendra. ಮತ್ತೆ ಧನಂಜಯಗೆ ಸಾಕಷ್ಟು ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಮತ್ತೆ ಹೆಸರು ಇರೋದು. ಅಭಿಮನ್ಯು ರಿಟೈರ್ಮೆಂಟ್ ಆದ ಬಳಿಕ ಈ ಒಂದು ಆನೆ, ಎರಡು ಆನೆಗಳಲ್ಲಿ ಒಂದು ಆನೆ ಖಂಡಿತವಾಗಿಯೂ ಕೂಡ ನಮ್ಮ ಮೈಸೂರು ಅಂಬಾರಿಯನ್ನ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಸೊ ಹೀಗಾಗಿ ಅಭಿಮನ್ಯು ನಂತರದಲ್ಲಿ Mahendra ಅಥವಾ ಧನಂಜಯಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗೋದು ಗ್ಯಾರಂಟಿ. ಮತ್ತೆ ಧನಂಜಯ ಇದಕ್ಕೆ ಅಂದ್ರೆ ಶ್ರೀರಂಗಪಟ್ಟಣಕ್ಕೆ ಸೆಲೆಕ್ಟ್ ಆಗಿಲ್ವ ಅಂತ ಕೇಳಿದ್ರೆ Mahendraನಿಗೆ ಇರೋದು. ಈ ವರ್ಷ Mahendraನಿಗೆ ಮುಗಿಸಿ ನೆಕ್ಸ್ಟ್ ವರ್ಷದಿಂದ ಏನಾದ್ರು ಧನಂಜಯಗೆ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ಈಗ ಸದ್ಯಕ್ಕೆ Mahendra ಶ್ರೀರಂಗಪಟ್ಟಣ Dasaraದಲ್ಲಿ ಭಾಗಿಯಾಗೋದು ಕನ್ಫರ್ಮ್. ಆ Mahendraನ ಜೊತೆಗೆ ಇನ್ನ ಎರಡು ಹೆಣ್ಣಾನೆಗಳು ಕೂಡ ಭಾಗಿಯಾಗ್ತವೆ. ತುಂಬಾ ಚೆನ್ನಾಗಿ ಶ್ರೀರಂಗಪಟ್ಟಣದಲ್ಲಿಯೂ ಕೂಡ Dasara ನಡೆಯುತ್ತೆ. ಈಗ ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಒಂದು ಅಥವಾ ಎರಡು ದಿವಸದಲ್ಲಿ ಶ್ರೀರಂಗಪಟ್ಟಣದಲ್ಲೂ ಕೂಡ Dasara ಉಂಟು. ಮೂರು ಅಥವಾ ನಾಲ್ಕನೇ ತಾರೀಕು ಇರುತ್ತೆ. ತುಂಬಾ ಚೆನ್ನಾಗಿ Mahendra ಕೂಡ ಖಂಡಿತವಾಗಿಯೂ ಕೂಡ ಭಾಗಿಯಾಗ್ತಾನೆ.